ರಾಜ್ಯ ಅಧ್ಯಕ್ಷರಾದಂಥ ಬಿ ಐ ವಿಜಯೇಂದ್ರ ಅವರು, ಅದೇ ರೀತಿಯಾಗಿ ಸಂಘಟನಾ ಪ್ರಧಾನ ಕಾರ್ಯದರ್ಶಿಗಳಾದ ರಾಜೇಶ್ ಜಿ ಅವರು ಕೇಂದ್ರದ ನಾಯಕರ ಸಹಕಾರದೊಂದಿಗೆ, ಅವರ ಮಾರ್ಗದರ್ಶನದೊಂದಿಗೆ ನನಗೆ ಹೊಸ ಜವಾಬ್ದಾರಿಯನ್ನು, ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಬಹುಶಃ ಬಿ ಬಿ ಶಿವಪ್ಪ ಸಾಹೇಬರು ರಾಜ್ಯ ಅಧ್ಯಕ್ಷರಾದ ನಂತರ ಭಾರತೀಯ ಜನತಾ ಪಾರ್ಟಿಯ ಸಂಘಟನೆಯಲ್ಲಿ ಹಾಸನಕ್ಕೆ ಪ್ರಾತಿನಿಧ್ಯ ಸಿಕ್ಕಿದಂಥ ಉದಾಹರಣೆ ಇರಲಿಲ್ಲ. ಈ ಸಂದರ್ಭದಲ್ಲಿ ಒಂದು ಮಹತ್ತರ ಜವಾಬ್ದಾರಿಯನ್ನು ಚಿಕ್ಕ ವಯಸ್ಸಿನಲ್ಲೇ ನನಗೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಅದಕ್ಕೆ ಇಡೀ ಜಿಲ್ಲೆ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರ ಪರವಾಗಿ ಧನ್ಯವಾದಗಳನ್ನ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಅನೇಕ ಸವಾಲುಗಳಿದೆ, ವಿರೋಧ ಪಕ್ಷದಲ್ಲಿದ್ದೀವಿ. ಮುಂಬರುವಂಥ ಲೋಕಸಭಾ ಚುನಾವಣೆ ಸೇರಿದಂತೆ ಇಡೀ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನು ಕಟ್ಟಲಿಕ್ಕೆ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಒಂದು ಸಂಘಟಿತ ಹೋರಾಟದ ಅವಶ್ಯಕತೆ ಇದೆ. ಆ ಹೋರಾಟದಲ್ಲಿ ಒಂದು ಪ್ರಮುಖ ಪಾತ್ರ ವಹಿಸಲಿಕ್ಕೆ ನನಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅದನ್ನು ಸದುಪಯೋಗ ಪಡಿಸ್ಕೊಂಡು ಭಾರತೀಯ ಜನತಾ ಪಾರ್ಟಿಯನ್ನು ಇನ್ನೂ ಹೆಚ್ಚು ಶಕ್ತಿಯುತವಾಗಿ ಬೆಳೆಸೋದಕ್ಕೆ ನಾನು ಕೂಡ ಒಬ್ಬ ಕಾರ್ಯಕರ್ತನಾಗಿ ನನ್ನ ಜವಾಬ್ದಾರಿಯನ್ನು ಅರಿತು ಕೆಲಸ ಮಾಡೋವಂಥದ್ದನ್ನು ಮಾಡ್ತೀನಿ. ನೀವು ನನ್ನನ್ನು ಬಹುಶಃ ಒಂಬತ್ತು ವರ್ಷದಿಂದ ಸಾರ್ವಜನಿಕ ಜೀವನದಲ್ಲಿ ಗಮನಿಸ್ಕೊಂಡು ಬಂದಿದ್ದೀರಿ. ನಾನು ಯಾವತ್ತೂ ಕೂಡ ಯಾವುದೇ ವ್ಯಕ್ತಿಯ ವೈಯಕ್ತಿಕ ವಿಚಾರಗಳಿಗೆ ಕಮೆಂಟ್ ಮಾಡಿಲ್ಲ, ಮಾಡೋದು ಒಳ್ಳೆಯದಲ್ಲ ಅನ್ನೋ ತೀರ್ಮಾನವನ್ನು ಮಾಡ್ಕೊಂಡು ನಾನು ಸಾರ್ವಜನಿಕ ಜೀವನಕ್ಕೆ ಬಂದಿದ್ದೀನಿ. ನನಗೆ ರಾಜಕೀಯವಾಗಿ ಎಷ್ಟೇ ವಿರೋಧಿಗಳಾಗಿದ್ದರೂ ಕೂಡ ನಾನು ಇನ್ನೊಬ್ಬರ ಬಗ್ಗೆ ಮಾತನಾಡೋದಿಲ್ಲ. ಅವ್ರ ವೈಯಕ್ತಿಕ ವಿಚಾರ ಅವ್ರಿಗೆ ಬಿಟ್ಟಂಥದ್ದು. ನಾನು ಅದಕ್ಕೆ ರಾಜಕಾರಣವನ್ನು ಬೆರೆಸೋಂಥ ಕೆಲಸವನ್ನು ಮಾಡೋದಿಲ್ಲ. ಕಾನೂನಿದೆ, ಕಾನೂನು ಚೌಕಟ್ಟಿನಲ್ಲಿ ಏನು ಕ್ರಮ ಆಗಬೇಕು ಆ ಕ್ರಮವನ್ನು ದೂರುದಾರರು ಮಾಡಿರ್ತಾರೆ, ಇವರು ವಾಪಸ್ ಅದಕ್ಕೆ ಏನು ರಿಯಾಕ್ಟ್ ಮಾಡಬೇಕು ಅದನ್ನು ಮಾಡ್ತಾರೆ. ಇಲ್ಲ, ನಾನು ಮುಂಚೆಯಿಂದನೂ ಕೂಡ ಯಾರ ವ್ಯಕ್ತಿಗಳ ಮೇಲೂ ನಾನು ವೈಯಕ್ತಿಕವಾಗಿ ಹೋಗೋದಿಲ್ಲ. ಅದು ನನ್ನ ಒಂದು ಮನಸ್ಥಿತಿ, ಅದಕ್ಕೆ ಯಾವುದೇ ಬೇರೆ ರೀತಿ ಅರ್ಥ ತೆಗೆದುಕೊಳ್ಬೇಡಿ. ಅದು ಸಾಂದರ್ಭಿಕವಾಗಿ ಅಂದರೆ ನನ್ನ ವಿಚಾರಕ್ಕೆ ಬಂದಾಗ ಮಾತ್ರ ರಿಪ್ಲೈ ಮಾಡಿರ್ತೀನಿ. ನಾನು ಹುಡ್ಕೊಂಡೋಗಿ ಯಾರ ಹತ್ರನೂ ಮಾತಾಡೋದಿಲ್ಲ. ನನ್ನ ಬಗ್ಗೆ ಏನಾದ್ರು ಮಾತಾಡಿದ್ರೆ ಅದಕ್ಕೆ ವಾಪಸ್ ರಿಪ್ಲೈ ಕೊಡಬೇಕು, ಇಲ್ಲಾಂದ್ರೆ ನಿಜ ಅಂತ ಅನ್ಕೊಬಿಡ್ತೇವೆ ಸಾರ್ವಜನಿಕವಾಗಿ. ಆ ಸಂದರ್ಭದಲ್ಲಿ ಮಾತಾಡಿದ್ದೀನಿ. ಆದರೆ ನಾನು ಹುಡ್ಕೊಂಡೋಗಿ ನನಗೆ ಸಂಬಂಧ ಇಲ್ಲದೇ ಇರೋ ವಿಚಾರವನ್ನು ವೈಯಕ್ತಿಕವಾಗಿ ನಾನು ತೆಗೆದುಕೊಳ್ಳೋದಿಲ್ಲ. ಅಲ್ಲ, ಖಂಡಿತ ಅದನ್ನು ರಾಜಕೀಯವಾಗಿ ಬಳಸ್ಕೊಳ್ಳೋ ಅಂಥ ಪರಿಸ್ಥಿತಿ ಭಾರತೀಯ ಜನತಾ ಪಾರ್ಟಿಗಿಲ್ಲ. ಹಾಗಾಗಿ ನಾನು ಹೆಚ್ಚು ಆ ವಿಚಾರವಾಗಿ ಚರ್ಚೆ ಮಾಡಲ್ಲ. ನಮ್ಮ ಸ್ಥಳೀಯವಾಗಿ ಜಿಲ್ಲಾ ನಾಯಕರುಗಳೊಂದಿಗೆ ಚರ್ಚೆ ಮಾಡ್ತೀನಿ, ಇನ್ನೂ ಹೆಚ್ಚಿನ ಮಾಹಿತಿ ತಗೊಳ್ತೀನಿ ಏನೇನಾಗಿರುತ್ತೆ ಅಂತೇಳಿ ಹೇಳಿ. ಖಂಡಿತವಾಗ್ಲೂ ಅದ್ರ ನಿಟ್ಟಿನಲ್ಲಿ ಕಾನೂನಾತ್ಮಕವಾಗಿ ಏನಾಗಬೇಕು, ಯಾರಿಗಾರು ಅನ್ಯಾಯ ಆಗಿದ್ದರೆ ಅವ್ರಿಗೆ ನ್ಯಾಯ ದೊರಕಿಸ್ಕೊಡೋ ಅಂಥ ಕೆಲಸವನ್ನಂತೂ ಪಕ್ಷ ಪ್ರಾಮಾಣಿಕವಾಗಿ ಧ್ವನಿಯಾಗಿರುತ್ತೆ. ಅದು ಅವರು ಇವರು ಅಂತಲ್ಲ. Preetham Gowda ಸಾಫ್ಟೋ ಹಾರ್ಡೋ ಅನ್ನೋದು ಆ ಸಂದರ್ಭಿಕವಾಗಿ ನೀವು ತೀರ್ಮಾನ ಮಾಡಿ. ಜವಾಬ್ದಾರಿ ಕೊಟ್ಟಿರೋದ್ರಿಂದ ಜವಾಬ್ದಾರಿಯುತವಾಗಿ ಮಾತಾಡ್ತಾ ಇದ್ದೀನಿ. ಯಾರ ಬಗ್ಗೆನೂ ಸಾಫ್ಟ್ ನನಗೆ ಸಾಫ್ಟ್ ಕಾರ್ನರ್ ಇರಂಗಿದ್ದಿದ್ರೆ ಜವಾಬ್ದಾರಿನೇ ಕೊಡ್ತಾ ಇರಲಿಲ್ಲ. N D A alliance partner ಆಗಿದ್ದಾರೆ ಅಂತೇಳಿ ಹೇಳಿದ್ರೆ ಪ್ರೀತಮ್ ಗೌಡಂಗೆ ಜವಾಬ್ದಾರಿನೇ ಕೊಡ್ತಾ ಇರಲಿಲ್ಲ. ಆ ರೀತಿಯಾಗಿ ಸಾಫ್ಟ್ ಇರೋದು. ನಾನು ಹಾರ್ಡ್ ಇರೋದಕ್ಕೇ ನಂಗೆ ಅವಕಾಶ ಕೊಟ್ಟಿರೋದು ಪಕ್ಷ ಸಂಘಟನೆ ಮಾಡಿ ಅಂತ. ಹಾಗಾಗಿ ನಾನು ಸಾಫ್ಟಾಗ ಪ್ರಶ್ನೆನೇ ಉದ್ಭವಿಸಲ್ಲ. ಆದರೆ ನನ್ನ ವ್ಯಕ್ತಿತ್ವ ಅದು, ವೈಯಕ್ತಿಕವಾಗಿ ಯಾರ ವಿಚಾರನೂ ನಾನು ಮಾತಾಡಬಾರ್ದು ಅನ್ನೋದು. ಅದು ಬಿಟ್ಟು ಬೇರೆ ಏನು ಇದರಲ್ಲಿ ಸಾಫ್ಟು ಅಥವಾ ಏನೋ ಒಂದು ಅವ್ರ ಬಗ್ಗೆ ಮೃದು ಧೋರಣೆ ಅನ್ನೋದೆಲ್ಲ ಯಾವುದೇ ಕಾರಣಕ್ಕೂ ಇಲ್ಲ.